ನಾವು ನುಡಿದಂತೆ ನಡೆದಿದ್ದೇವೆ ಎಂದ ಡಿಸಿಎಂ ಡಿಕೆ ಶಿವಕುಮಾರ್. ರಾಜ್ಯದ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಡಿಸಿಎಂ ಡಿಕೆ ಶಿವಕುಮಾರ ತಿಳಿಸಿದ್ದಾರೆ. ಕಾಂಗ್ರೆಸ್ ಪರವಾಗಿ ಜನತೆಗೆ ಶುಭಾಶಯಗಳು. ಮಳೆ, ಬೆಳೆ, ನೆಮ್ಮದಿ, ಶಾಂತಿ ದೊರಕಲಿ. ಕಳೆದ ವರ್ಷ ನಾವು ನುಡಿದಂತೆ ನಡೆಯಲು ಅವಕಾಶ ಆಯಿತು. 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ. ನಾನು ಸಿದ್ದರಾಮಯ್ಯನವರು ಚೆಕ್ಗೆ ಸಹಿ ಹಾಕಿದೆವು. ಆ ಚೆಕ್ ಬೌನ್ಸ್ ಆಗದ ರೀತಿಯಲ್ಲಿ ಸಹಾಯ ಮಾಡಿದ್ದಾರೆ. ಎಐಸಿಸಿ ಅಧ್ಯಕ್ಷರು ರಾಹುಲ್ ಗಾಂಧಿಯವರು 5 ನ್ಯಾಯಗಳಿಗೆ ಸಹಿ ಹಾಕಿ ಜನರ ಮುಂದೆ ಇಟ್ಟಿದ್ದಾರೆ ಎಂದರು. ವರದಿ Vithal Bhajantri, UK first news, Raibag.
Ugadi ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಕಾಶ್ಮೀರ ಕೂಡ ಇವತ್ತು ಹೊಸ ವರ್ಷ ಆಚರಣೆ ಮಾಡ್ತಾ ಇದೆ. ಅಂದರೆ ಈ ದೇಶದ ಅನೇಕ ಭಾಗಗಳಲ್ಲಿ ಹೊಸ ವರ್ಷ. ಕಾಂಗ್ರೆಸ್ ಸರ್ಕಾರದ ಪರವಾಗಿ, ವೈಯಕ್ತಿಕವಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಈ ವರ್ಷ ಎಲ್ಲರೂ ಕೂಡ ಅಭಿವೃದ್ಧಿ ಆಗಲಿ, ಮಳೆ, ಬೆಳೆ, ನೆಮ್ಮದಿ, ಶಾಂತಿ ಎಲ್ಲ ಕೂಡ ದೊರಕಲಿ. ಕಳೆದ ವರ್ಷ ರಾಜ್ಯದ ಜನತೆ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವೇನು ನುಡಿದಿದ್ದೋ ನುಡಿದಂತೆ ನಡೀಲಿಕ್ಕೆ ಅವಕಾಶ ಆಯಿತು. ಪ್ರತಿ ಮನೆಗೂ ಕೂಡ 200 ಯೂನಿಟ್ವರೆಗೂ ಬೆಳಕನ್ನು ಕೊಟ್ಟು, ಅನ್ನಭಾಗ್ಯ ಕೊಟ್ಟು, ಗೃಹಲಕ್ಷ್ಮಿ ಕೊಟ್ಟು, ಗೃಹಜ್ಯೋತಿ ಕೊಟ್ಟು, ಯುವನಿಧಿ ಕೊಟ್ಟು, ಇವತ್ತು ಮತ್ತೆ ನಾನು ಸಿದ್ದರಾಮಯ್ಯನವರು ಏನು ಚೆಕ್ಕನ್ನು ಸೈನ್ ಹಾಕಿದ್ದು, ಆ ಚೆಕ್ಕು ಬೌನ್ಸ್ ಆಗದೇ ರೀತಿಯಲ್ಲಿ ನೋಡಿಕೊಂಡು ಇವತ್ತು ಸಹಾಯ ಮಾಡಿದ್ದೇವೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ನಮ್ಮ AICC ಅಧ್ಯಕ್ಷರು ಮತ್ತು ರಾಹುಲ್ ಗಾಂಧಿಯವರು.